ಹಾಯ್ ಮಕ್ಕಳ, ನಮಸ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಕಾಲೇಜು ಶಿಕ್ಷಣ ಇಲಾಖೆಯ KLMS ಮಹತ್ತರವಾದ ಕಲಿಕಾ ಯೋಜನೆ ಆಗಿದೆ. ಈ ಕಲಿಕಾ ಯೋಜನೆಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ನಾನು RAMEGOWDA BH, ಸಹ ಪ್ರಾಧ್ಯಾಪಕ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, MG ರಸ್ತೆ, ಹಾಸನ. ಇಂದಿನ ತರಗತಿಯಲ್ಲಿ ನಾವು SCP ಪಠ್ಯಕ್ರಮದಂತೆ ಪ್ರಥಮ BSc ಪ್ರಥಮ ಚತುರ್ಮಾಸದ ಒಂದು ಕವಿತೆ, ಬೇಂದ್ರೆಯವರ ಪುಟ್ಟ ವಿಧವೆ ಕವಿತೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಮೈಸೂರು, ಹಾಸನ, ಚಾಮರಾಜನಗರ ವಿಶ್ವವಿದ್ಯಾನಿಲಯ, ಮೈಸೂರು ಪ್ರಾದೇಶಿಕ ಜಂಟಿ ನಿರ್ದೇಶಕರ ವ್ಯಾಪ್ತಿಗೆ ಬರುವಂತಹ ಎಲ್ಲ ಕಾಲೇಜುಗಳಿಗೆ ಪ್ರಥಮ BSc ವಿದ್ಯಾರ್ಥಿನಿಯರಿಗೆ ಪ್ರಥಮ ಚತುರ್ಮಾಸದಲ್ಲಿ ಪಠ್ಯವಾಗಿರುತ್ತದೆ. ಇದನ್ನು ಬರೆದವರು ಕವಿ ಬೇಂದ್ರೆ ಅಂಥೇಳಿ. ಈ ಒಂದು ಸೆಷನ್ನಲ್ಲಿ ನಾವು ಕವಿಯ ಪರಿಚಯವನ್ನು ಮಾಡಿಕೊಳ್ಳೋಣ. ದ. ರಾ. ಬೇಂದ್ರೆಯವರು 1896ರಿಂದ 1981ರವರೆಗೆ ಬದುಕಿದಂತಹ ಕನ್ನಡದ ಮೇರು ಕವಿಗಳಲ್ಲಿ, ಹೊಸಗನ್ನಡದ ಕವಿಗಳಲ್ಲಿ ಬಹಳ ಪ್ರಮುಖವಾದಂಥವರು. ನವೋದಯ ಸಾಹಿತ್ಯದ ಮೇರು ಕವಿಗಳಲ್ಲಿ ಬೇಂದ್ರೆಯವರು ಕೂಡ ಒಬ್ಬರು. ವರಕವಿ, ಶಬ್ದಗಾರುಡಿಗ, ಮಾಂತ್ರಿಕ ಕವಿ, ಶ್ರಾವಣ ಪ್ರತಿಭೆಯ ಕವಿ ಎಂದೆಲ್ಲ ಕನ್ನಡ ಸಾಹಿತ್ಯದಲ್ಲಿ ಚಿರಪರಿಚಿತವಾಗಿರುವಂತಹ ಬೇಂದ್ರೆಯವರು ಬದುಕಿನ ಸಾರ್ಥಕತೆಯನ್ನು ಒಲವೇ ನಮ್ಮ ಬದುಕು ಎನ್ನುತ್ತಲೇ ಬದುಕಿನ ಬವಣೆಗಳಿಂದ ಬೆಂದವರು. ಕಷ್ಟ ಕಾರ್ಪಣ್ಯಗಳಿಂದ ಬೆಂದರೂ ಕೂಡ ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ರಸಿಕ ನಿನಗೆ ಅಂತ ಹೇಳಿ ಸಾಹಿತ್ಯ ರಸಿಕರಿಗೆ ತಮ್ಮ ಕಾವ್ಯದ ಮೂಲಕ ಉಣಬಡಿಸಿದಂತಹ ಒಬ್ಬ ಮೇರು ಕವಿ ಅಂತಲೇ ಬೇಂದ್ರೆಯವರನ್ನು ಗುರುತಿಸ್ತಾರೆ. ಇಂತಹ ಮೇರು ವ್ಯಕ್ತಿತ್ವದ ಕವಿಯ ಬದುಕು ಬರಹದ ಬಗ್ಗೆ ಸ್ಥೂಲವಾಗಿ ತಿಳಿದುಕೊಳ್ಳೋಣ ಬನ್ನಿ. ಇದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೂಡ ಬೇಂದ್ರೆಯವರ ಬಗ್ಗೆ ಕೇಳ್ತಾರೆ. ಆಗ ನಿಮಗೆ ಅದನ್ನು ಉತ್ತರಿಸೋದಕ್ಕೂ ಕೂಡ ಉತ್ತರ ಪಡೆಯೋದಕ್ಕೂ ಕೂಡ ನಿಮಗೆ ಸಹಾಯಕವಾಗುತ್ತೆ. ಈ ಅಧಿವೇಶನದಲ್ಲಿ ನಾನು ಪ್ರಥಮ BScಯ ಪುಟ್ಟ ವಿಧವೆಯ ಕವಿತೆಯ ಅಂಗವಾಗಿ ಬೇಂದ್ರೆಯವರನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ಒಂದು ಪುಟ್ಟ ವಿಧವೆ ಕವಿತೆ ಹಿನ್ನೆಲೆಯಲ್ಲಿ ಬೇಂದ್ರೆಯವರ ಸಾಹಿತ್ಯ ಮತ್ತು ಜೀವನದ ಬಗ್ಗೆ ಅರಿವು ಮೂಡಿಸ್ಕೊಳ್ಳುವಾಗ ನಾವು ಕಲಿಕೆಯನ್ನು ಏನು ಉದ್ದೇಶ ಇಟ್ಟುಕೊಂಡು ಈ ಒಂದು ಸೆಷನನ್ನು, ಅಧಿವೇಶನವನ್ನು ಪ್ರಾರಂಭ ಮಾಡ್ತಿದ್ವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನವೋದಯ ಸಾಹಿತ್ಯದಲ್ಲಿ ಬೇಂದ್ರೆಯವರ ಸ್ಥಾನದ ಬಗ್ಗೆ ಅರಿವು ನಿಮಗೆ ಮೂಡಿಸಬೇಕು. ಹಾಗೆಯೇ ದ. ರಾ. ಬೇಂದ್ರೆಯವರ ಜೀವನ ಮತ್ತು ಸಾಹಿತ್ಯದ ಸ್ಥೂಲ ಪರಿಚಯವನ್ನು ಮಾಡಿಸಿಕೊಳ್ಳುವಂಥದ್ದು, ಬೇಂದ್ರೆಯವರ ಪ್ರಮುಖ ಕೃತಿಗಳು ಮತ್ತು ಬಹುಮಾನ ಪಡೆದ ಕೃತಿಗಳನ್ನು ನೀವು ಹೆಸರಿಸಬೇಕಾಗುತ್ತೆ, ಅದನ್ನು ತಿಳ್ಕೊಳ್ಳುವಂಥದ್ದು. ಹಾಗೆಯೇ ಬೇಂದ್ರೆಯವರ ಬದುಕಿನ ಪ್ರಮುಖ ಘಟ್ಟಗಳನ್ನು ಕೂಡ ನಾವು ಅರಿತುಕೊಳ್ಬೇಕಾಗುತ್ತೆ ಅಂಥೇಳಿ. ಹೀಗಾಗಿ ಬೇಂದ್ರೆಯವರ ಜೀವನ ಮತ್ತು ಬದುಕು ಬರಹವನ್ನು ತಿಳ್ಕೊಳ್ಳೋದಾದರೆ, ದ. ರಾ. ಬೇಂದ್ರೆಯವರು 1896ರಿಂದ 1981ರವರೆಗೆ ಇದ್ದಂತಹ ಕವಿ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅನ್ನುವಂಥದ್ದು ಇವರ ಹೆಸರು. ದ ಅಂದರೆ ದತ್ತಾತ್ರೇಯ, ರಾ ಅಂದರೆ ರಾಮಚಂದ್ರ, ಬೇಂದ್ರೆ ಅನ್ನುವಂಥದ್ದು ಅವರ ಹೆಸರು. ಅವರು ಕಾವ್ಯನಾಮದಲ್ಲಿ ಅಂಬಿಕಾತನಯ ದತ್ತ ಅನ್ನುವಂಥ ಕಾವ್ಯನಾಮದಲ್ಲಿ ತಮ್ಮ ಸಾಹಿತ್ಯ ಕೃಷಿಯನ್ನು ಮಾಡಿರೋದನ್ನು ನಾವು ಗಮನಿಸಬಹುದು. ಬೇಂದ್ರೆಯವರ ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬವ್ವ. ಸ್ಥಳ ಧಾರವಾಡ, ಧಾರವಾಡ ಜಿಲ್ಲೆ ಸಾಧನಕೇರಿ, ಧಾರವಾಡದಲ್ಲಿ ಸಾಧನಕೇರಿಯಲ್ಲಿ ಅವರಿದ್ದಂಥವರು. ಸೊ ಎಡಚಿತ್ರದಲ್ಲಿ ನಾವು ದ ರಾ ಬೇಂದ್ರೆಯವರ ಚಿತ್ರವನ್ನು ಕೂಡ ನಾವು ನೋಡಬಹುದು ಅಂತ ಹೇಳಿ. ಹಾಗೆಯೇ ದ ರಾ ಬೇಂದ್ರೆಯವರ ಜೀವನ ಮತ್ತು ಪರಿಚಯದಲ್ಲಿ ಇವರು ದ ರಾ ಬೇಂದ್ರೆಯವರು 31-1-1896ರಲ್ಲಿ ಧಾರವಾಡದ ಪೋತ್ನೀಸ್ ಓಣಿ ಗುಣಾರಿಯವರ ಮನೆಯಲ್ಲಿ ಜನನವನ್ನು ಪಡ್ತಾರೆ. ವಿದ್ಯಾಭ್ಯಾಸ ಬಂದು ಪದವಿಯವರೆಗೆ ಕೂಡ ಪುಣೆಯ ಫರ್ಗ್ಯೂಸನ್ ಕಾಲೇಜು 1918ರಲ್ಲಿ ಪದವಿಯನ್ನು ಪಡ್ಕೋತಾರೆ. ಹಾಗೆಯೇ 1919ರಲ್ಲಿ ಹುಬ್ಬಳ್ಳಿಯಲ್ಲಿ ಲಕ್ಷ್ಮೀಬಾಯಿಯವರನ್ನು ವಿವಾಹವಾಗ್ತಾರೆ. ಈ ಲಕ್ಷ್ಮೀಬಾಯಿಯವರು ಶ್ರೀ ಜೋಗಳೇಕರ ವಾಸುದೇವರಾಯರ ಮಗಳು ಅವರು. ಮೊದಲ ಹೆಸರು ರಂಗುತಾಯಿ ಅಂತ ಇರುತ್ತೆ. ಬೇಂದ್ರೆಯವರನ್ನು ಮದುವೆ ಆದ ಮೇಲೆ ಅವರನ್ನು ಲಕ್ಷ್ಮೀಬಾಯಿ ಅಂತ ಹೇಳಿ ಹೆಸರನ್ನು ಇಟ್ಕೋತಾರೆ. ಬೇಂದ್ರೆಯವರಿಗೆ 9 ಜನ ಮಕ್ಕಳು. ಕ್ಷೇಮೇಂದ್ರ, ರಾಮ, ಭಾಸ್ಕರ, ಪಾಂಡುರಂಗ ಬೇಂದ್ರೆ, ಲಲಿತಾ, ವಾಮನ, ಪ್ರೇಮ, ಮಂಗಳ, ಆನಂದ ಅಂತ ಹೇಳಿ 9 ಜನ ಮಕ್ಕಳು ಬೇಂದ್ರೆಯವರ ಕುಟುಂಬದಲ್ಲಿ ಜನಿಸ್ತಾರೆ. ಅದರಲ್ಲಿ ಬಹಳ ಬೇಗನೆ ಬೇಂದ್ರೆಯವರು ಬಹುಪಾಲು ಮಕ್ಕಳನ್ನು ಕಳ್ಕೊಳ್ತಾರೆ. ಅಂದರೆ 6 ಜನ ಮಕ್ಕಳನ್ನು ಕಳ್ಕೊಂಡ್ಬಿಡ್ತಾರೆ ಬೇಂದ್ರೆಯವರು. ಉಳಿದಂಥವರು ಅಂತಂದರೆ ಪಾಂಡುರಂಗ ಬೇಂದ್ರೆ, ವಾಮನ ಮತ್ತು ಮಂಗಳ ಅನ್ನುವಂಥವರು ಅವರ ಮಕ್ಕಳುಗಳಾಗಿ ಇರೋದನ್ನು ನಾವು ಗಮನಿಸಬಹುದು. ಹಾಗೆಯೇ ದ ರಾ ಬೇಂದ್ರೆಯವರು 27 ಕವನ ಸಂಕಲನಗಳಲ್ಲಿ ಬೇಂದ್ರೆಯವರ ಕಾವ್ಯ ಅರಳಿರೋದನ್ನು ನಾವು ಗಮನಿಸ್ತೀವಿ. ಹಾಗೆಯೇ ಬೇಂದ್ರೆಯವರ ಮನೆ ಧಾರವಾಡದ ಸಾಧನಕೇರಿಯಲ್ಲಿರುವಂತಹ ಒಂದು ಮನೆಯ ಚಿತ್ರವನ್ನು ಕೂಡ ನಾವು ನೋಡ್ತಾ ಇದ್ದೀವಿ, ನೋಡ್ಬೋದು. ಸೊ ಹಾಗೆಯೇ ಈ ಬೇಂದ್ರೆಯವರ 27 ಕವನ ಸಂಕಲನದಲ್ಲಿ ಬೇಂದ್ರೆಯವರ ಕಾವ್ಯ ಅರಳಿದೆ. ಪ್ರಥಮ ಕವನ ಸಂಕಲನ ಕೃಷ್ಣಕುಮಾರಿ 1922ರಲ್ಲಿ ಪ್ರಕಟ ಆಗುತ್ತೆ. ಆನಂತರದಲ್ಲಿ 1932ರಲ್ಲಿ ನರಬಲಿ ಕವನವನ್ನು ಬರೀತಾರೆ. ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗಿ ಅವರು ಹಿಂಡಲಿಗಿ ಜೈಲುವಾಸವನ್ನು ಕೂಡ ಅನುಭವಿಸಬೇಕಾಗಿ ಬರುತ್ತೆ.
1935ರಲ್ಲಿ ಕನ್ನಡ MA ಪದವಿಯನ್ನು ಪಡ್ಕೋತಾರೆ. ಆನಂತರದಲ್ಲಿ ಮುಂಬೈನ ಕವಿ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಬೇಂದ್ರೆಯವರು ವಹಿಸಿರ್ತಾರೆ. 1936ರಲ್ಲಿ ಜೀವನ ಪತ್ರಿಕೆಯ ಸಂಪಾದಕತ್ವವನ್ನು 1944ರಿಂದ 1956ರವರೆಗೆ DNV ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದಂಥವರು ಬೇಂದ್ರೆಯವರು. 1974ರಲ್ಲಿ ತಮ್ಮ ನಾಲ್ಕುತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಅವರಿಗೆ ಸಿಗುತ್ತೆ. 1959ರಲ್ಲಿ ಅವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಜ್ಞಾನಪೀಠ ಪ್ರಶಸ್ತಿ ಬಂದಂತಹ ಕೃತಿಯ ಹೆಸರೇನು ಅಂತ ಕೇಳ್ತಾರೆ. ಆಮೇಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಂತಹ ಕೃತಿ ಹೆಸರೇನು ಅಂತ ಕೇಳ್ತಾರೆ. ನೀವು ಹೆಸರಿಸಬೇಕಾಗುತ್ತೆ. ಇಂತಹ ಮೇರು ಕವನ ಸಂಕಲನಗಳು ಕೂಡ ಅವರು ರಚನೆ ಮಾಡಿರೋದನ್ನು ನಾವು ನೋಡ್ಬೋದು. ಹಾಗೆಯೇ ಬೇಂದ್ರೆಯವರಿಗೆ 1974ರಲ್ಲಿ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಆ ಜ್ಞಾನಪೀಠ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇರುವಂತಹ ಬೇಂದ್ರೆಯವರ ಚಿತ್ರವನ್ನು ಕೂಡ ನಾವು ನೋಡ್ಬೋದು, ನೋಡ್ತಾ ಇದ್ದೀವಿ. ಹಾಗೆಯೇ 1959ರಲ್ಲಿ ಅರಳು ಮರಳು ಕೃತಿಗೆ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಬಂದಿದೆ. ನಾನು ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಅವರ ಕವನ ಸಂಕಲನಗಳನ್ನು ನೋಡೋದಾದರೆ ಕೃಷ್ಣಕುಮಾರಿ, ಗರಿ, ಮೂರ್ತಿ ಮತ್ತು ಕಾಮಕಸ್ತೂರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಹಾಡು ಪಾಡು ಇತ್ಯಾದಿ ಕವನ ಸಂಕಲನಗಳನ್ನು ಬೇಂದ್ರೆಯವರು ರಚನೆ ಮಾಡಿದ್ದಾರೆ. ಹೊಸಗನ್ನಡ ಭಾವಗೀತದ ಮೂಲ ಪ್ರವರ್ತಕರಲ್ಲಿ ಬೇಂದ್ರೆಯವರು ಕೂಡ ಒಬ್ಬರು. ವರಕವಿ, ಮಾಂತ್ರಿಕ ಕವಿ, ಕನ್ನಡ ನುಡಿಯ ಗಾರುಡಿಗ, ಶಬ್ದಗಾರುಡಿಗ, ಶ್ರಾವಣ ಪ್ರತಿಭೆಯ ಕವಿ ಅಂತ ಹೇಳಿ ಬಿರುದಾಂಕಿತರಾದಂತಹ ಬೇಂದ್ರೆಯವರು ನವೋದಯ ಸಾಹಿತ್ಯದ ರತ್ನತ್ರಯರಲ್ಲಿ ಅವರು ಕೂಡ ಒಬ್ಬರು ಅಂತ ಹೇಳಿ. ಕುವೆಂಪು, ಬೇಂದ್ರೆ, ಪುತಿನ ನವೋದಯ ಸಾಹಿತ್ಯದ ರತ್ನಾತ್ರಯರು ಅನ್ಸ್ಕೊಂಡ್ರೆ ಬೇಂದ್ರೆಯವರು ಅದರಲ್ಲಿ ಸ್ಥಾನ ಪಡೆದುಕೊಂಡಿರುವಂಥ ಒಬ್ಬ ಹೆಮ್ಮೆಯ ಕವಿ ಕೂಡ ಹೌದು ಅಂತೇಳಿ. ಒಲವೇ ನಮ್ಮ ಬದುಕು ಎನ್ನುತ್ತಲೇ ಬದುಕಿನ ಒಲವನ್ನು ಉಣಬಡಿಸಿದವರು. ಸರಸ ಜನನ, ವಿರಸ ಮರಣ, ಸಮರಸವೇ ಜೀವನ ಅಂತ ಹೇಳ್ತಾ ಬದುಕಿನ ಸವಾಲುಗಳನ್ನು ದಿಟ್ಟತನದಿಂದ ಎದುರಿಸಿದಂತಹ ಒಬ್ಬ ಮೇರು ವ್ಯಕ್ತಿತ್ವದ ಕವಿ ಕೂಡ ಹೌದು. ಬೆಂದರೆ ಬೇಂದ್ರೆಯಾದಾನು ಎಂದರೂ ಕೂಡ ತಮ್ಮ ಸಾಹಿತ್ಯವನ್ನು ಅರಸಿ ಬರುವಂತಹ ಸಹೃದಯರಿಗೆ ಎನ್ನ ಪಾಡೆನಗಿರಲಿ, ಅದರ ಹಾಡನ್ನಷ್ಟೇ ಹೇಳುವೆನು ರಸಿಕ ನಿನಗೆ ಎಂದಂತಹ ಒಬ್ಬ ಶಬ್ದ ಮಾಂತ್ರಿಕ ಕವಿ ಬೇಂದ್ರೆ. ಅವರ ಗಂಗಾವತರಣ, ಹೃದಯ ಸಮುದ್ರ, ಬಾಹತ್ತರ, ಮತ್ತೆ ಶ್ರಾವಣ ಬಂತು ಇತ್ಯಾದಿ 27 ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ವಿಮರ್ಶಾ ಕ್ಷೇತ್ರದಲ್ಲೂ ಕೂಡ ಬೇಂದ್ರೆಯವರು ಹೆಸರು ಮಾಡಿದ್ದಾರೆ. ಸಾಹಿತ್ಯ ಸಂಶೋಧನೆ, ವಿಚಾರಮಂಜರಿ, ಮಹಾರಾಷ್ಟ್ರ ಸಾಹಿತ್ಯ, ಸಾಹಿತ್ಯದ ವಿರಾಟ್ ಸ್ವರೂಪ, ಕುಮಾರವ್ಯಾಸ ಪುಸ್ತಿಕೆ, ಕಾವ್ಯೋದ್ಯೋಗ, ಜೈಮಿನಿ ಭಾರತಕ್ಕೆ ಪ್ರೌಢವಾದಂಥ ಮುನ್ನುಡಿಯನ್ನು ಬರೆದಿದ್ದಾರೆ. ಇದು ಕೂಡ ಮೌಲಿಕವಾದ ಬರವಣಿಗೆ ಅಂತ ಹೇಳಿ ಅನ್ನಿಸ್ಕೊಂಡಿದೆ ಅಂತ ಹೇಳಿ. ಇನ್ನು ಬೇಂದ್ರೆಯವರು ಸಂಪಾದಿತ ಪತ್ರಿಕೆಗಳಲ್ಲೂ ಕೂಡ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ.
ಸ್ವಧರ್ಮ ಅನ್ನುವಂತಹ ಪತ್ರಿಕೆಯಲ್ಲಿ 1926ರಲ್ಲಿ, ಜಯಕರ್ನಾಟಕ ಅನ್ನುವಂಥ ಪತ್ರಿಕೆ 1926ರಲ್ಲಿ, ಜೀವನ ಅನ್ನುವಂತಹ ಪತ್ರಿಕೆಯಲ್ಲಿ 1938ರಲ್ಲಿ ಅವರು ಅವರ ಸಂಪಾದಕತ್ವದಲ್ಲಿ ಬಂದಂತಹ ಪತ್ರಿಕೆಗಳಲ್ಲೂ ಕೂಡ ಅವರು ಕೆಲಸವನ್ನು ಮಾಡಿದ್ದಾರೆ ಅಂಥೇಳಿ. ಅನುವಾದ ವಿಚಾರಗಳಿಗೆ ಬಂದರೆ ಉಪನಿಷತ್ತು ರಹಸ್ಯ ಅಥವಾ ಭಾರತೀಯ ಅಧ್ಯಾತ್ಮ ಶಾಸ್ತ್ರ ಪೀಠಿಕೆ, ರವೀಂದ್ರನಾಥ ಟ್ಯಾಗೂರ್ ಅವರ 101 ಕವನಗಳು, ಕಬೀರ ವಚನಾವಳಿ, ಗುರು ಗೋವಿಂದ ಸಿಂಗ ಇತ್ಯಾದಿ ಗಳ ಅನುವಾದಗಳನ್ನು ಕೂಡ ಅವ್ರು ಮಾಡಿರೋದನ್ನು ನಾವು ಗಮನಿಸಬಹುದು. ಹಾಗೆಯೇ ನಿರಾಭರಣ ಸುಂದರಿ ಅನ್ನುವಂತಹ ಕಥಾ ಸಂಕಲನ 1940ರಲ್ಲಿ ಬರೀತಾರೆ. ಸಾಯೋ ಆಟ, ದೆವ್ವದ ಮನೆ, ಹೊಸ ಸಂಸಾರ ಅನ್ನುವಂತಹ ನಾಟಕಗಳು ಕೂಡ ಬೇಂದ್ರೆಯವರ ರಚಿಸಿದಂತಹ ನಾಟಕಗಳು. ಮರಾಠಿ ಕೃತಿಗಳಲ್ಲೂ ಕೂಡ ಸಾಹಿತ್ಯ ಕೃಷಿ, ಮರಾಠಿ ಭಾಷೆಯಲ್ಲೂ ಕೂಡ ಸಾಹಿತ್ಯ ಕೃಷಿ ಮಾಡಿರೋದನ್ನು ಗಮನಿಸಬಹುದು. ಮರಾಠಿ ಕೃತಿಗಳಲ್ಲಿ ಸಂವಾದ, ವಿಠಲ ಸಂಪ್ರದಾಯ, ಶಾಂತಲ ಹೀಗೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಬೇಂದ್ರೆಯವರ ಸಾಹಿತ್ಯ ಕುರಿತಂತೆ ಬೇಂದ್ರೆ ವಾಗ್ಮಯ ದರ್ಶನ, ನಮ್ಮ ಬೇಂದ್ರೆಯವರು, ದತ್ತವಾಣಿ, 125 ಲೇಖನಗಳುಳ್ಳ ಸಾಹಿತ್ಯದ ವಿರಾಟ್ ಸ್ವರೂಪ ಇತ್ಯಾದಿ ಕೃತಿಗಳು ಕೂಡ ಬೇಂದ್ರೆಯವರು ಬರೆದಿರೋದನ್ನು ನಾವು ಗಮನಿಸ್ಬೋದು. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿರ್ತಾರೆ. ಹಾಗೆಯೇ 1959ರಲ್ಲಿ ಅವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಗುತ್ತೆ. 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಬೇಂದ್ರೆಯವರಿಗೆ ಸಿಕ್ಕಿದೆ. 1974ರಲ್ಲಿ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಕ್ಕಿರೋದನ್ನು ನಾವು ಗಮನಿಸ್ಬೋದು. ಹಾಗೆಯೇ ಕಾಶಿ ವಿದ್ಯಾಪೀಠ, ವಾರಣಾಸಿ, ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾನಿಲಯಗಳ ಗೌರವ ಡಾಕ್ಟರೇಟ್ ಕೂಡ ಆ ಬೇಂದ್ರೆಯವರಿಗೆ ದೊರಕಿದೆ. ಹಾಗೆಯೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಇತ್ಯಾದಿ ಬಹುಮಾನಗಳು ಕೂಡ ಅವರಿಗೆ ದೊರೆತಿರೋದನ್ನು ನೋಡ್ಬೋದು ಅಂತೇಳಿ. ಇಂತಹ ಮಹಾನ್ ಕನ್ನಡದ ಕವಿಯನ್ನು ವರಕವಿ, ಶಬ್ದಗಾರುಡಿಗ, ಶ್ರಾವಣ ಪ್ರತಿಭೆಯ ಕವಿ, ಕನ್ನಡದ ಠಾಕೂರ್, ಆಧುನಿಕ ಕನ್ನಡ ಕಾವ್ಯದ ರತ್ನತ್ರಯರಲ್ಲಿ ಇವರು ಕೂಡ ಒಬ್ಬರು ಅಂತ ಹೇಳ್ತಾರೆ. ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅಂತ ಹೇಳಿದಂತಹ ಕವಿಯ ನೆನಪಿಗಾಗಿ ಧಾರವಾಡದಲ್ಲಿ ಬೇಂದ್ರೆ ಸ್ಮಾರಕ ಕಟ್ಟಡವನ್ನು ಕೂಡ ಕಟ್ಟಿಸಿದ್ದಾರೆ, ಸ್ಮಾರಕ ಭವನವನ್ನು. ನೀವು ಚಿತ್ರದಲ್ಲಿ ಆ ಸ್ಮಾರಕ ಭವನವನ್ನು ಕೂಡ ನೋಡ್ಬೋದು. ಹಾಗೆಯೇ ಅವರ ಸಾಧನಕೇರಿಯಲ್ಲಿರುವಂತಹ ಮನೆಯ ಪಕ್ಕದಲ್ಲೇ ಈ ಬೇಂದ್ರೆಯವರ ಈ ಒಂದು ಭವನ ಕೂಡ ಇದೆ. ನೀವು ಅದನ್ನು ಕೂಡ ಸ್ಮಾರಕ ಭವನವನ್ನು ನೀವು ನೋಡ್ಬೋದು. ಹಾಗೆಯೇ ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅಂತ ಹೇಳಿ ಬದುಕಿನ ಬಗೆಗಿನ ಅಮೂಲ್ಯ ಅದಮ್ಯ ಪ್ರೀತಿಯನ್ನು ಇಟ್ಕೊಂಡಂತಹ ಈ ಕವಿ ದಿನಾಂಕ 26/10/1981ರಲ್ಲಿ ಮುಂಬೈನ ಹರಕಿಶನ್ ದಾಸ್ ಆಸ್ಪತ್ರೆಯಲ್ಲಿ ಅವತ್ತು ನರಕ ಚತುರ್ದಶಿಯ ದಿನ, ಆ ನರಕ ಚತುರ್ದಶಿಯ ದಿನ ಅವರು ಕೊನೆ ಉಸಿರನ್ನು ಎಳೀತಾರೆ.
ಹೀಗೆ ಬೇಂದ್ರೆಯವರ ಜೀವನ ಮತ್ತು ಬದುಕು ಬರಹಗಳನ್ನು ಸ್ಥೂಲವಾಗಿ ನಾವು ಪರಿಚಯ ಮಾಡಿಕೊಳ್ಬೋದು. ಇವತ್ತು ನಾವು ಈ ಒಂದು ಅಧಿವೇಶನದಲ್ಲಿ ನಾವು ಏನು ಕಲಿತು ಅಂತ ಹೇಳಿ ಮತ್ತೊಮ್ಮೆ ನಾವು ಪುನರಾವರ್ತನೆಯಾಗಿ ನೋಡೋದಾದರೆ, ಬೇಂದ್ರೆಯವರ ಸಾಹಿತ್ಯಕ್ಕೆ, ಬೇಂದ್ರೆಯ ನವೋದಯ ಸಾಹಿತ್ಯಕ್ಕೆ ಬೇಂದ್ರೆಯವರ ಕೊಡುಗೆಗಳನ್ನು ಏನು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ದ.ರಾ. ಬೇಂದ್ರೆಯವರ ಕೌಟುಂಬಿಕ ಜೀವನ ಮತ್ತು ಸಾಹಿತ್ಯದ ಮೂಲ ನೆಲೆಗಳನ್ನು ನಾವು ತಿಳ್ಕೊಂಡ್ವಿ. ಹಾಗೆಯೇ ಬೇಂದ್ರೆಯವರಿಗೆ ಬಹುಮಾನ ಪಡೆದ ಕೃತಿಗಳು, ಕವನ ಸಂಕಲನಗಳನ್ನು ನಾವು ತಿಳ್ಕೊಂಡ್ವಿ. ಹಾಗೆಯೇ ಬೇಂದ್ರೆಯವರ ಬದುಕಿನ ಪ್ರಮುಖ ಘಟ್ಟಗಳನ್ನು ಕೂಡ ನಾವು ಈ ಒಂದು ಅಧಿವೇಶನದಲ್ಲಿ ತಿಳ್ಕೊಳ್ಳಲಾಗಿದೆ ಅಂತೇಳಿ. ಸೊ ಹೀಗಾಗಿ ಈ ಒಂದು ಅಧಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ವಸ್ತುನಿಷ್ಠ ಪ್ರಶ್ನೆಗಳನ್ನು ನಮಗೆ ಕೇಳ್ತಾರೆ. ಆ ವಸ್ತುನಿಷ್ಠ ಪ್ರಶ್ನೆಗಳಲ್ಲಿ ಅಂತಂದರೆ, ಮೊದಲನೇದು ಬೇಂದ್ರೆಯವರು ಡ್ಯಾಶ್ ವರ್ಷದಲ್ಲಿ ಜನಿಸಿದರು ಅನ್ನುವಂಥದ್ದಿದೆ. 1904 ಆಯ್ಕೆಗಳನ್ನು ಕೊಟ್ಟಿರ್ತಾರೆ. 1896, 1796, ಹಾಗೆಯೇ 1996, 1866 ಅಂತ ಹೇಳಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ 1896, ಆ ಅಂತ ಇದೆಯಲ್ಲ ಅದು, ಹಾಗಾಗಿ ಅದನ್ನು ಗುರುತಿಸಬೇಕು. ಬೇಂದ್ರೆಯವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತ ಕೃತಿ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ನಾಲ್ಕು ತಂತಿ, ಅರಳು ಮರಳು, ಒಲವೇ ನಮ್ಮ ಬದುಕು, ಗರಿ ಅಂತ ಇದೆ. ಇಲ್ಲಿ ಆಯ್ಕೆ 2 ಅರಳು ಮರಳು ಇದೆಯಲ್ಲ, ಅದನ್ನು ನಾವು ಗುರುತಿಸಬೇಕು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಂತಹ ಕೃತಿ ಬೇಂದ್ರೆಯವರಿಗೆ ಅರಳು ಮರಳು ಆಗಿದೆ ಅಂತೇಳಿ. ಹಾಗೆಯೇ ಬೇಂದ್ರೆಯವರ ಕಥಾ ಸಂಕಲನ ಯಾವುದು ಅಂತ ಕೇಳ್ತಾರೆ. ಬೇಂದ್ರೆಯವರ ಆ ನಾಲ್ಕು ಆಯ್ಕೆಗಳಲ್ಲಿ ಆ ನಿರಾಭರಣ ಸುಂದರಿ, ಸಾಯೋ ಆಟ, ಒಲವೇ ನಮ್ಮ ಬದುಕು, ದೆವ್ವದ ಮನೆ. ಇಲ್ಲಿ ನಿರಾಭರಣ ಸುಂದರಿ ಅವರ ಕಥಾ ಸಂಕಲನ ಆಗಿರೋದ್ರಿಂದ ಆಯ್ಕೆ 1 ಆ ಇದೆಯಲ್ಲ, ಅದನ್ನು ನಾವು ಗುರುತಿಸಬೇಕಾಗುತ್ತೆ ಅಂತೇಳಿ. ಹಾಗೆಯೇ ಬೇಂದ್ರೆಯವರ ಕವನ ಬರೆದಾಗ ಸೆರೆಮನೆ ವಾಸವನ್ನು, ಡ್ಯಾಶ್ ಕವನವನ್ನು ಬರೆದಾಗ ಸೆರೆಮನೆಯ ವಾಸವನ್ನು ಅನುಭವಿಸಬೇಕಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಆ ಶ್ರಾವಣ ಬಂತು, ಪುಟ್ಟ ವಿಧವೆ, ನೀ ಹಿಂಗ ನೋಡಬೇಡ ನನ್ನ, ಈ ನರಬಲಿ ಎನ್ನುವಂಥ ಕವನ ನಾನು ಮೊದಲೇ ಹೇಳಿದ್ದೆ ನಿಮಗೆ. ನರಬಲಿ ಅನ್ನುವಂತಹ ಕವನವನ್ನು ಬರೆದಾಗ ಅವರು ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ತತ್ಪರಿಣಾಮವಾಗಿ ಅವರನ್ನು ಹಿಂಡಲಿಗೆ ಜೈಲಿಗೆ ಹಾಕ್ತಾರೆ ಅಂತ ಹೇಳಿದ್ವಿ. ಸೊ ಹಾಗಾಗಿ ನರಬಲಿ ಕವನ ಅಂತ ಹೇಳಿ ಗುರುತಿಸಬೇಕಾಗುತ್ತೆ ಅಂತೇಳಿ. ಸೊ ಈಗ ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಬೇಂದ್ರೆಯವರ ಪ್ರಕಟವಾದ ಸಂಕಲನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಅದರಲ್ಲಿ ಆ 27, 37, 17, 47 ಅಂತ ಇದೆ. ಆಯ್ಕೆ 1 27 ಇದೆಯಲ್ಲ, ಒಟ್ಟು 27 ಕವನ ಸಂಕಲನಗಳನ್ನು ಬೇಂದ್ರೆಯವರು ಪ್ರಕಟಿಸಿದ್ದಾರೆ ಅಂಥೇಳಿ. ಸೊ ಬೇಂದ್ರೆಯವರ ಸ್ಮಾರಕ ಎಲ್ಲಿದೆ ಅಂತ ಕೇಳ್ತಾರೆ. ಸಾಧನಕೇರಿ ಧಾರವಾಡದಲ್ಲೇ ಇರುವಂಥದ್ದು, ಧಾರವಾಡ, ಹುಬ್ಬಳ್ಳಿ, ಪುಣೆ. ಅಲ್ಲಿ ಧಾರವಾಡ ಅನ್ನುವಂಥದ್ದು ಸರಿಯಾದ ಉತ್ತರ. ಹಾಗಾಗಿ ನೀವು ಧಾರವಾಡವನ್ನು ಗುರುತಿಸಬೇಕು ಅಂಥೇಳಿ. ಹೀಗಾಗಿ ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳನ್ನು ಈಗ ಕೇಳಿದ್ವಲ್ಲ, ಅದನ್ನು ನಾನು ನಿಮಗೆ ಒಂದು ಕಡೆ ಕೊಡ್ತಾ ಇದ್ದೀನಿ. ಬೇಂದ್ರೆಯವರು ಹುಟ್ಟಿದ್ದು 1896, ಅವರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಅರಳು ಮರಳು, ಕಥಾ ಸಂಕಲನ ನಿರಾಭರಣ ಸುಂದರಿ. ಅವರು ಜೈಲುವಾಸವನ್ನು ಅನುಭವಿಸಬೇಕಾದ ಬರೆದಂತಹ ಒಂದು ಕವಿತೆ ಅಂದರೆ ನರಬಲಿ. ಅವರ ಕವನ ಸಂಕಲನಗಳ ಸಂಖ್ಯೆ ಒಟ್ಟು 27. ಅವರ ಸ್ಮಾರಕ ಎಲ್ಲಿದೆ ಅಂತಂದರೆ, ಅಂದರೆ ಭವನ ಎಲ್ಲಿದೆ ಅಂತಂದರೆ, ಬೇಂದ್ರೆಯವರ ಸ್ಮಾರಕ ಭವನ ಎಲ್ಲಿದೆ ಅಂತಂದರೆ ಧಾರವಾಡದಲ್ಲಿ ಇದೆ ಅಂತ ಹೇಳಿ ಆ ಉತ್ತರಗಳನ್ನು ಕೊಟ್ಟಿದ್ದೇನೆ. ನೀವು ಹೆಚ್ಚಿನ ಓದಿಗೆ ಪರಾಮರ್ಶನ ಸಾಹಿತ್ಯ, ವಿನಯ, ಅಂಬಿಕಾತನಯ ದತ್ತರ ಆಯ್ದ ಕವನಗಳು ಅಂತ ಹೇಳಿ ಅವರ ಮಗನೇ ಆಗಿರುವಂತಹ ವಾಮನ ಬೇಂದ್ರೆಯವರ ಸಂಪಾದಕತ್ವದಲ್ಲಿ ಬಂದಿದೆ. ಅದರ ಕವಿತೆಗಳ ಹಿನ್ನೆಲೆ ಹೇಗಿದೆ ಅನ್ನೋದನ್ನು ಕೂಡ ಅವರು ಚರ್ಚೆ ಮಾಡ್ತಾರೆ, ಅದನ್ನು ನೋಡ್ಬೋದು. ಹಾಗೆಯೇ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ ಡಾಕ್ಟರ್ GC Ninganna ಅಂತ ಹೇಳಿ ಸಂಪಾದಕ ಇದ್ದಾರೆ. ಅವರ ಒಂದು ಈ ಕೃತಿಯನ್ನು ಕೂಡ ನೀವು ನೋಡ್ಬೋದು. ಬಾಹತರ ಅಂತ ಹೇಳಿ ವಾಮನ ಬೇಂದ್ರೆಯವರೇ ಸಂಪಾದನೆ ಮಾಡಿರುವಂತಹ ಒಂದು ಕೃತಿ ಇದೆ, ಅದನ್ನು ಕೂಡ ನೋಡ್ಬೋದು. ಬೇಂದ್ರೆಯವರು ಸಂಬಂಧಪಟ್ಟಾಗೆ ಅಂತರ್ಜಾಲ ಮಾಹಿತಿ, ಕನ್ನಡ ವಿಕಿಪೀಡಿಯಾ, ChatGPT ಇತ್ಯಾದಿ ಎಲ್ಲ ಅಂಶಗಳನ್ನು ನೀವು ಬಳಸಿಕೊಂಡು ಬೇಂದ್ರೆಯವರ ಬಗ್ಗೆ ಹೆಚ್ಚು ವಿಚಾರಗಳನ್ನು, ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಬೋದು. ಧನ್ಯವಾದಗಳು. RAMEGOWDA BH, ಸಹ ಪ್ರಾಧ್ಯಾಪಕ, ಕನ್ನಡ ವಿಭಾಗ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, MG ರಸ್ತೆ, ಹಾಸನ. ಸೊ ಈ ಒಂದು ಅಧಿವೇಶನವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಅಧಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ಸಾಮಗ್ರಿಯನ್ನು ನಾನು ನಮ್ಮ ಈ LMS ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ನೀವು ಅದನ್ನು ನೋಡಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಬೇಂದ್ರೆಯವರ ಬದುಕು ಮತ್ತು ಬರಹದ ಬಗ್ಗೆ ಪ್ರಮುಖಾಂಶಗಳನ್ನು ನಾನು ಅಲ್ಲಿ ಕೊಟ್ಟಿರ್ತೀನಿ. ನೀವು ಹೆಚ್ಚಿನ ಓದಿಗೆ ಅದನ್ನು ಕೂಡ ಬಳಸ್ಕೋಬೋದು ಅಂತ ಹೇಳ್ತಾ ನಾವೊಂದು ಈ ಅಧಿವೇಶನವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದ. ಮುಂದಿನ ಅಧಿವೇಶನದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಪುಟ್ಟ ವಿಧವೆ ಕವಿತೆಯನ್ನು ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಈ ತರಗತಿಯನ್ನು ಮುಗಿಸ್ತೇನೆ. ನಮಸ್ಕಾರ.